ಸೂರ್ಯನು ಹಗಲನ್ನು ಆಳುತ್ತಾನೆ, ಯೆಹೋವನ ಕೃಪೆಯು ಶಾಶ್ವತವಾದದ್ದು. ಮಂಗಳವಾರ 5ನೇ ಜನವರಿ 2021ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಶಾಯನ ಪ್ರವಾದನ ಗ್ರಂಥ 61ನೇ ಅಧ್ಯಾಯ 3ನೇ ವಚನದ 2ನೆಯ ಭಾಗ. ಯೆಹೋವನು ತನ್ನ ಪ್ರಭಾವಕ್ಕೋಸ್ಕರ ಹಾಕಿದ ನೀತಿ ವೃಕ್ಷಗಳೆಂಬ ಬಿರುದು ಇವರಿಗಾಗುವುದು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತನ್ನ ಮಕ್ಕಳನ್ನು ನೀತಿ ವೃಕ್ಷ ಎಂಬುದಾಗಿ ಕರೆಯಲ್ಪಡುವ ಹಾಗೆ ಮಾಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ಹೊತ್ತಿನ ವಾಕ್ಯ ಧ್ಯಾನದ ಶೀರ್ಷಿಕೆ ನೀತಿ ವೃಕ್ಷಗಳು. ಕರ್ತನಲ್ಲಿ ಪ್ರಿಯರೇ, ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ದೇವರು ಆದುಕೊಂಡಂಥ ಜನಾಂಗವಾದಂಥ ಇಸ್ರಾಯೇಲ್ ಜನಾಂಗದವರು ತಾವು ಮಾಡಿದಂಥ ಪಾಪಗಳ ನಿಮಿತ್ತವಾಗಿ ಅನೇಕ ಕಷ್ಟಗಳನ್ನು, ದುಃಖ ಗೋಳಾಟದ ಜೀವನವನ್ನು ಅನುಭವಿಸಬೇಕಾಗಿತ್ತು. ಆದರೆ ದೇವರು ತನ್ನ ಕೃಪೆಯಿಂದಾಗಿ ತಾನು ಮುಂದೆ ಮಾಡಲಿರುವಂಥ ವಿಶೇಷವಾದಂಥ ಕಾರ್ಯವನ್ನು ಪ್ರವಾದಿಯ ಮೂಲಕವಾಗಿ ನುಡಿಯುವಂಥವನಾಗಿದ್ದಾನೆ. ಅಂದರೆ ಮುಂದೆ ಬರುವಂಥ ವಿಶೇಷವಾದಂಥ ಆಶೀರ್ವಾದವಾಗುವಂಥ ರಕ್ಷಣೆ ಕೊಡುವಂಥ ವಾಗ್ದಾನವನ್ನು ದೇವರು ಇಲ್ಲಿ ತಿಳಿಸುವಂಥವನಾಗಿದ್ದಾನೆ. ಆ ಸಮಯ ದೇವರ ಕೃಪೆಯಿಂದ ತುಂಬಿದಂಥ ಸಮಯವಾಗಿ ದೇವರು ತನ್ನ ಜನರಿಗೆ ಉಂಟಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಅವಮಾನ, ತನ್ನ ಜನರಿಗೆ ಉಂಟಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಶೋಷಣೆ, ಅವರಿಗೆ ಉಂಟಾಗಿರುವಂಥ ದುಃಖ, ಇವೆಲ್ಲದರಿಂದ ಬಿಡುಗಡೆ ಮಾಡಿ ಅವರಿಗೆ ಸಮಾಧಾನ, ಸಂತೋಷ, ಆಶೀರ್ವಾದ ಕೊಡುವಂಥದ್ದು ಮಾತ್ರವಲ್ಲದೆ ದೇವರು ತನ್ನ ಜನರನ್ನು ಸಂಪೂರ್ಣವಾಗಿ ಪರಿವರ್ತಿಸುವಂಥವನಾಗಿ ಅವರುಗಳನ್ನು ನೀತಿ ವೃಕ್ಷಗಳೆಂಬುದಾಗಿ ನೇಮಿಸುವಂಥವನಾಗಿದ್ದಾನೆ. ಅಂದರೆ ಈ ನೀತಿ ವೃಕ್ಷ ಎಂಬುದಾಗಿ ನಾವು ನೋಡುವಾಗ ಈ ವೃಕ್ಷವು ನಿಲ್ಲುವಂಥದ್ದು, ಬಲವಾಗಿ ಆಳವಾಗಿ ಬೇರೂರುವಂಥದ್ದು, ಸ್ಥಿರವಾಗಿ ನಿಲ್ಲುವಂಥದ್ದು, ಬಲಿಷ್ಠವಾಗಿರುವಂಥದ್ದನ್ನು ಸೂಚಿಸುವಂಥದ್ದಾಗಿದೆ. ದೇವರು ತನ್ನ ಜನರು ಅವಮಾನ, ನಿಂದೆ, ದುಃಖ ಇದರಲ್ಲಿದ್ದಂಥ ಪರಿಸ್ಥಿತಿಯಿಂದ ಬಿಡುಗಡೆ ಮಾಡಿ ಸಂಪೂರ್ಣವಾಗಿ ಅವರ ಜೀವನವನ್ನೇ ಬದಲಾಯಿಸಿ ಇಂಥ ಶ್ರೇಷ್ಠವಾದಂಥ ಸ್ಥಿತಿಗೆ ನಡೆಸುವಂಥವನಾಗಿದ್ದಾನೆ. ದೇವರು ತಾನೇ ಇಂಥ ವೃಕ್ಷಗಳನ್ನು ನೆಡುವಂಥವನು, ಇಂಥ ವೃಕ್ಷಗಳಿಂದ ಮಹಿಮೆ ಹೊಂದುವಂಥವನು, ತನ್ನ ಪ್ರಭಾವಕ್ಕೋಸ್ಕರವಾಗಿ ತನ್ನ ಜನರನ್ನು ಈ ಸ್ಥಿತಿಗೆ ತರುವಂಥವನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರಿಯರೇ, ಈ ಹೊತ್ತು ಕೂಡ ನಮಗೆ ಈ ಒಂದು ವಿಶೇಷವಾದಂಥ ಸ್ಥಾನ ಕೊಡಲಿಕ್ಕೆ ಯೇಸು ಕ್ರಿಸ್ತನು ಸಿದ್ಧನಾಗಿದ್ದಾನೆ. ನಾವು ಅನೀತಿವಂತರೇ, ನಮ್ಮಲ್ಲಿರ್ತಕ್ಕಂಥದ್ದು ಎಲ್ಲ ರೀತಿಯಾದಂಥ ಕೆಟ್ಟತನವೇ. ಆದರೆ ಯೇಸು ಕ್ರಿಸ್ತನ ನಿಮಿತ್ತವಾಗಿ ಆತನು ತನ್ನ ಪ್ರಾಣ ತ್ಯಜಿಸಿ ನಮಗೆ ಆ ಒಂದು ನೀತಿಯನ್ನು ಕೊಟ್ಟಿದ್ದಾನೆ. ಅದಕ್ಕಾಗಿ ನಮಗೆ ಈ ಒಂದು ಪರಿಸ್ಥಿತಿ ದೇವರು ಕೊಡುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಆ ಪಾಪಮಯವಾದಂಥ ಜೀವನದಿಂದ ಬಿಡುಗಡೆ ಮಾಡಿ ನಮ್ಮನ್ನು ನೀತಿ ವೃಕ್ಷಗಳೆಂಬುದಾಗಿ ನೇಮಿಸಿ ನಮ್ಮ ಮೂಲಕವಾಗಿ ಪ್ರಭಾವ ಹೊಂದುವುದಕ್ಕೋಸ್ಕರವಾಗಿ, ತಾನು ಮಹಿಮೆ ಹೊಂದುವುದಕ್ಕೋಸ್ಕರವಾಗಿ ನಮ್ಮನ್ನು ಪರಿವರ್ತಿಸುವಂಥವನಾಗಿದ್ದಾನೆ. ನಾವಾದರೂ ನಮ್ರತೆಯಿಂದ ಆತನ ಕೈಗಳಲ್ಲಿ ಒಪ್ಪಿಸಿ ಆತನಿಗೋಸ್ಕರವಾಗಿ ಎಲ್ಲ ಕಾರ್ಯವನ್ನು ಮಾಡುವಂಥವರಾಗೋಣ. ದೇವರ ಮಹಿಮೆಗೋಸ್ಕರವಾಗಿ ಜೀವಿಸೋಣ. ಹೀಗಾಗುವಂತೆ ದೇವರು ನಮ್ಮನ್ನು ಬಲಪಡಿಸಲಿ. ಕರ್ತನೆ, ದಯಮಯ ಸ್ವಾಮಿಯೇ, ಅಲ್ಪರು ಅಯೋಗ್ಯರಾದಂಥ ನಮ್ಮನ್ನು ನೀತಿ ವೃಕ್ಷಗಳೆಂಬುದಾಗಿ ನೇಮಿಸುತ್ತಾ ಇದ್ದಿ. ನಾವು ನಿನಗೋಸ್ಕರವಾಗಿ, ನಿನ್ನ ಮಹಿಮೆಗೋಸ್ಕರವಾಗಿ ಜೀವಿಸಲಿಕ್ಕಾಗುವಂತೆ ಕೃಪೆ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.